ನಿಶಂ ಅಹಂ ವಂದೇ ತಾಮೀಶಾನ ಮನೋರಮಾಂ. ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ ಎಂಬಂತೆ ವಿಶ್ವವ್ಯಾಪಕನಾದ ವಿಶ್ವನಾಥ ಹಾಗೂ ವಿಶಾಲಾಕ್ಷಿಯರನ್ನು, ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನು, ವಿಶ್ವವಂದ್ಯ ಬಸವಣ್ಣ ಹಾಗೂ ಎಲ್ಲ ಶಿವಶರಣರನ್ನು, ಬಸವಾದಿ ಶಿವಶರಣರ ತರುವ ತರುವಾಯ ಕಲ್ಯಾಣದ ನಾಡಿನಲ್ಲಿ ಉದಯಿಸಿ ಕಲ್ಯಾಣದ ಕಿರಣವಾಗಿ ಬೆಳೆದು ಶ್ರೀಶೈಲ ಶಿಖರದಲ್ಲಿ, ಶ್ರೀಶೈಲ ಮಹಾಕ್ಷೇತ್ರದಲ್ಲಿ ಮೂವತ್ತಾರು ವರ್ಷಗಳ ಕಾಲ ಅಖಂಡ ಅನುಸಂಧಾನಗೈದು ಶಿವಯೋಗಿ ಸಾರ್ವಭೌಮನೆನಿಸಿ ಲೋಕೋದ್ಧಾರಕ್ಕಾಗಿ ಹನ್ನೆರಡು ವರ್ಷಗಳ ಕಾಲ ಅಖಂಡ ಭಾರತವನ್ನೆಲ್ಲ ಪಾದಯಾತ್ರೆ ಮೂಲಕ ಸಂಚರಿಸಿ ಅನಂತ ಭಕ್ತರನ್ನು ಉದ್ಧರಿಸಿ ಶ್ರೀಶೈಲ ಮಲ್ಲಿಕಾರ್ಜುನನ ಪ್ರೇರಣೆಯಂತೆ ನಾಗಠಾಣ ಮಹಾಕ್ಷೇತ್ರದಲ್ಲಿ ನೆಲೆಸಿ ಈ ನಾಗಠಾಣವನ್ನು ನಾಗೇಶನ ಠಾಣವನ್ನಾಗಿ ಪರಿವರ್ತಿಸಿದ ಮಹಾಮಹಿಮ ಭಕ್ತರ ಆರಾಧ್ಯ ದೈವ ಕರ್ತೃ ಉದಯಲಿಂಗೇಶ್ವರ ಮಹಾಶಿವಯೋಗಿಯನ್ನು ಸದಾವಕಾಲ ಸಂಸ್ಮರಿಸುತ್ತಾ ಅವರ ಪುಣ್ಯಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಮಹಾತಾಯಿ ಭಕ್ತಿಯ ಸ್ವರೂಪ, ಭಕ್ತಿಯ ಇನ್ನೊಂದು ರೂಪವೇ ಆಗಿರ್ತಕ್ಕಂಥ ಮಹಾತಾಯಿ ಮಲ್ಲಮ್ಮನ ಪುರಾಣವನ್ನು ಕಳೆದ ಶ್ರಾವಣ ಮಾಸ ಪರ್ಯಂತರವಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಇಂದು ಬಹಳ ಸುಂದರವಾಗಿ ಪುರಾಣ ಪ್ರವಚನ ನಡೆಸಿಕೊಟ್ಟಿರ್ತಕ್ಕಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳವರೇ, ಅವರ ಸಂಗೀತ ಸಹವರ್ತಿಗಳೇ, ಪರಮಾನಂದ ಪೂಜಾರಿಯವರೇ, ಯಾವತ್ತೂ ನಮ್ಮ ಸೇವಾ ಬಳಗದ ಸದಸ್ಯರೇ, ಅವರಿವರೆನ್ನದೇ ಗ್ರಾಮದ ಸಮಸ್ತ ಸದ್ಭಕ್ತರೇ, ಶರಣರೇ, ಇವತ್ತು ಬಹಳ ವಿಶೇಷವಾಗಿ ಮಲ್ಲಮ್ಮ ತಾಯಿಯ ತೊಟ್ಟಿಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹತ್ತು ಜನ ತಾಯಂದರು ಭಾಳ ಸಂತೋಷ ಆತ್ ನೋಡಿ. ನಾ ಎಣ್ಸಕ್ಕೆ ಹಚ್ಚಿದೆ ಮತ್ತೊಮ್ಮೆ ಮತ್ತೊಮ್ಮೆ, ಯಾಕಂದ್ರೆ ಪ್ರತಿಯೊಬ್ಬರೊಳಗೂ ಒಂದೊಂದು ಒಂದು ವಿಶೇಷವಾದ ಅಂಶ ಇರ್ತದೆ. ಅದರೊಳಗೆ ಏನೂ ಇರಲಾರ್ದ ಹಾಗೆ ಮಾಡೋದೇ ಇಲ್ಲ ನಾವು. ಪ್ರತಿಯೊಂದು ಎಲ್ಲವನ್ನ ಕೂಲಂಕುಷವಾಗಿ ಭಾಳ ಸೂಕ್ಷ್ಮ ದೃಷ್ಟಿಯಿಂದ ವಿಚಾರ ಮಾಡ್ತಕ್ಕಂಥ ಸ್ವಭಾವ. ಎಲ್ಲ ಒಂದು ಮನೆಗೆ ಹೋದ್ರೂ ಸಹಿತ ಆ ಮನೆ ಹೆಂಗೆ ಹೆಂಗೆ ಕಟ್ಟ್ಯಾನ, ಏನೇನು ಮಾಡ್ಯಾನ, ಎಲ್ಲಿ ಏನು ಮಾಡ್ಯಾನ, ಸಮ್ ಸುಮ್ಮನೆ ನೋಡ್ಕೊತ ಹೋಗಿರ್ತಾನೆ. ಅವ್ರು ಎಲ್ಲ ಕಡೆ ಸಂಪೂರ್ಣ ಲಕ್ಷ್ಯ ಇಟ್ಟು ನೋಡಿ ಬರ್ತೀವಿ. ಅದೇ ಜೀವನದೊಳಗೆ ಭಾಳ ಏನು ಅನುಭವ ಬರ್ಬೇಕಾದ್ರೆ ಹಾಗೆ ಬರ್ತದೆ. ಹಾಗೆ ತಾಯಂದ್ರನ್ನೆಲ್ಲ ನೋಡಿದೆ, ನಡುವ ಒಬ್ಬ ತಾಯಿ ದಂಡಿ ಕಟ್ಕೊಂಡಿಲ್ಲ, ಆಕಿನ ಲೆಕ್ಕದಾಗ ಹಿಡಿದೋ ಬಿಡೋದು ನಮಗೆ ದಿಗಿಲಾಡೋದು. ಅದನ್ನು ಕೇಳಕ್ಕೆ ಹಚ್ಚೇ ಬಿಟ್ಟೆ. ತ ತಂಗಿ ಕೂತಾಳೆ ಇದ್ರ ಸಂಬಂಧ ಕೂತಾಳೆ, ಹಾಗೆ ದಂಡಿ ತಂದಿಲ್ಲ ನೋಡೋದಕ್ಕೆ ದಂಡಿನ ಗೊತ್ತು ಬಿಡ್ರಿ, ಕಡಿ ಮಾಲಿನ ದಂಡಿ ಮಾಡ್ಯಾರ. ಆಯಿತು ಅಂತೂ ಒಟ್ಟು ಹತ್ತು ಜನ ತಾಯಂದ್ರು.
ಇಲ್ಲಿ ಹೇಳೋದು ಭಾಳ ಸಂತೋಷ ಅಂತಂದ್ರೆ, ಈ ಮಠದೊಳಗೆ ನಲವತ್ತೈದು ವರ್ಷ ಆತು ಪುರಾಣ ನಡೆದು, ಹೌದಲ್ರಿ? ಹೆಚ್ಚು ಕಡಿಮೆ ಅದ್ರೊಳಗೇನು ಅವಾಗ ಶ್ರಾವಣ ಮಾಸದಾಗ ಒಂದು ಹೋಗ್ತಿದ್ದಿಲ್ಲ, ಒಂದು ಐದಾರು ಏಳೆಂಟು ಸಲ ಹೋಗೀನಿ. ನಲವತ್ತೈದು ವರ್ಷದೊಳಗೆ ಒಂದು ಏಳೆಂಟು ವರ್ಷ ಅಷ್ಟೇ ಪುರಾಣ ಮಠದೊಳಗೆ ಆಗಿಲ್ಲ. ಈ ಕಡೆ ಅಂತೂ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆತು ಇಲ್ಲೇ ಮಠದೊಳಗೆ ಉಳ್ದೀವಿ. ಈ ನಲವತ್ತೈದು ವರ್ಷದ ಪುರಾಣದೊಳಗೆ ನಲವತ್ತ ನಲವತ್ತು ಸಲ ಪುರಾಣದೊಳಗೆ ನಲವತ್ತು ಸಲನೂ ತೊಟ್ಟಿಲ್ಲ ಹಾಕಿವಿ. ಅವಾಗ ಎಷ್ಟೆಷ್ಟೋ ಮೊನ್ನೆ ಹೇಳಿದ್ ನಮ್ಮ ಶಾಸ್ತ್ರಿ ಉಜ್ಜಯಿನಿ ಉಜ್ಜಯಿನಿ ಜಗದ್ಗುರುಗಳ ಪುರಾಣ ಎರಡು ವರ್ಷದಿಂದ ಹಚ್ಚಿದ್ವಿ. ಸಿದ್ಧಲಿಂಗ ಜಗದ್ಗುರುಗಳು ಕೇಳಿರಲ್ಲ, ನಮ್ಮ ಸುರೇಶ್ ಯಾವಾಗಾರ ಹೊಡಿತಾನೆ ನೋಡ್ರಿ, ಸಿದ್ಧಲಿಂಗ ಜಗದ್ಗುರುಗಳ ಮಹಾರಾಜ್ ಕಿ ಜೈ ಅಂತಾನೆ. ಅದು ಅವರೆಲ್ಲ ಹೆಂಗೆ ಮಾಡ್ಯಾರ ಅಂದ್ರೆ ಎಷ್ಟು ಪುರಾಣ ಹಚ್ಚು ಅವು ಯಾವ್ಯಾವ ಪುರಾಣದ ಎಲ್ಲ ಜಗೋಸ್ಬಿಡ್ತಾರೆ ಅವರು. ಆಗ ನಿನ್ನೆ ನಮ್ಮ ಶಾಸ್ತ್ರಿ ಒಂದು ಮಾತು ಹೇಳಿದ್ರು, ನನಗೆ ಉಜ್ಜಯಿನಿ ಪೀಠದೊಳಗೆ ಕುಂತ ಪುರಾಣ ಹೇಳ್ಯಂಗೆ ಆಕೈತದ. ಅದ್ರೊಳಗೆ ನಿನ್ನೆ ಅದನ್ನು ಹೇಳ್ಬೇಕು ಅನ್ಸಿತ್ತು ನನಗೆ. ಉಜ್ಜಯಿನಿ ಪೀಠದೊಳಗೆ ಕುಂತ ಪುರಾಣ ಹೇಳ್ದಂಗೆ ಯಾಕೆ ಅನ್ಸಕತ್ತೈತಿ ಅಂದ್ರೆ, ಎರಡು ವರ್ಷದಿಂದ ಉಜ್ಜಯಿನಿ ಜಗದ್ಗುರುಗಳ ಪುರಾಣ ಹೆಚ್ಚು ಒಂದನೇದು. ಇನ್ನು ಮುಂದಿನ ಶಿವರಾತ್ರಿ ಮೊನ್ನೆ ರಂಭಾಪುರಿ ಜಗದ್ಗುರುಗಳು ಕರೆಸೀವಿ, ಅದ್ರ ನಂತರ ಎರಡನೇ ಜಗದ್ಗುರುಗಳ ಪಾಳೆ ಯಾವ್ದು? ಅದಕ್ಕೆ ಮುಂದಿನ ಶಿವರಾತ್ರಿ ಉಜ್ಜಯಿನಿ ಜಗದ್ಗುರು ಕರ್ಸ್ಬೇಕಂತ ಸಂಕಲ್ಪ ಮಾಡಿವಿ. ಸುಮ್ಮನೆ ನೀವು ಪೀಠ ಇದರ ಪ್ರಕಾರ ಸೀರಿಯಲ್ ಪ್ರಕಾರ ಹೋಗತ್ತೆ ಅಂತ ಉಜ್ಜಯಿನಿ ಅಂತ ಅಂದಿದ್ದಿಲ್ಲ. ಅಂದ್ರೆ ಎರಡನೇ ನಂಬರ್ದು ಉಜ್ಜಯಿನಿ ಜಗದ್ಗುರುಗಳು ಹೋದ ಸಲ ಅವ್ರದ್ದಾಗೈತಿ, ಮುಂದಿನ ಸಲ ಅವ್ರದ್ದು, ವರ್ಷಕ್ಕೆ ಒಬ್ಬೊಬ್ರು ಹಿಂಗಂತ ಅಂದಿಲ್ಲ ಎರಡು ಸಲ. ಅದಕ್ಕೆ ಉಜ್ಜಯಿನಿ ಜಗದ್ಗುರುಗಳನ್ನು ಮಹಾಶಿವರಾತ್ರಿ ಕರ್ಸ್ಬೇಕಂತ ಸಂಕಲ್ಪ ಐತಲ್ಲ, ಆ ಸಂಕಲ್ಪನ ಅವನ ಬಾಯಿಂದ ಉಜ್ಜಯಿನಿ ಮಠ ನಂಗೆ ಬಂತು ನೋಡ್ರಿ. ಅಲ್ಲಿ ಈಗ ಇನ್ನೊಂದಂದ್ರೆ ಈ ಹತ್ತು ಜನ ತಾಯಂದ್ರ ಈ ವಿಷಯ ಹೇಳ್ಬೇಕಾಗೈತಿ. ಹತ್ತು ಜನ ತಾಯಂದ್ರ ಬಹುಶಃ ನಲವತ್ತು ವರ್ಷದ ಪುರಾಣದಾಗ ಹತ್ತು ಜನ ತಾಯಂದ್ರ ಕೂತದ್ದು ಇವತ್ತೇ ಫಸ್ಟ್ ನೋಡ್ರಿ ಒಟ್ಟು, ಹೌದಲ್ಲ? ಹಾಂ, ಅದಕ್ಕೆ ಅಷ್ಟು ಖುಷಿಯಾಗಿ. ಮತ್ತು ನಾನು ನಿನ್ನೆ ಅಂದಿದ್ದೆ ಏನು, ಏ ಮತ್ತು ನೀವು ಹೆಣ್ಮಕ್ಳು ತೊಟ್ಟಲ್ ಹಾಕ್ತಾರಂದ್ರೆ ಹೆಣ್ಮಕ್ಳು ಕುಂಡಿರ್ತಾರಲ್ಲ, ಯಾರಿಗೆ ಗೊತ್ತಿವ್ರಿ? ಯಾಕಂದ್ರೆ ಗಂಡು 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 ಅಂತ ಎದೆ ಬಡ್ಕೊಂಡು ಬರೀ ಗಂಡಸ್ ಮಕ್ಳು ಅಂತಾರೆ ಅವ್ರು, ಹೌದಲ್ರಿ? ನಾವು ಹೆಣ್ಣು ಮಗು ಅಂದ್ರೆ ದೇವಿ ಇದ್ದಂಗೆ, ಹೌದಲ್ಲ? ಆ ಒಂದು ಥರದ ಹೇಳಿನಲ್ಲ ನಿನ್ನೆ, ಮಹಿಳಾ ರತ್ನ ಅಂತ, ಹೌದಲ್ಲ? ಸ್ತ್ರೀ ಏನು ಕನ್ಯಾರತ್ನ ಅಂತ ಇನ್ನೂ ನೆನಪು ಉಳ್ದೈತೆ ನೋಡ್ರಿ. ಆಕೆ ತಂಗಿ ಹೇಳಿದ್ ನನಗೆ ಶಬ್ದ ಮಹಾರಾಷ್ಟ್ರದೊಳಗೆ. ಅದಕ್ಕೆ ಹೆಣ್ಣು ಮಕ್ಕಳಂದ್ರೆ ರತ್ನ ಇದ್ದಂಗೆ. ಅದಕ್ಕೆ ಇವ್ರು ಹತ್ತು ಮಂದಿ ಜನ ಇವತ್ತು ತಾಯಂದಿರು ಏನು ಕುಂತಾರಲ್ಲ, ಅವ್ರು ನೋಡಿದ್ರೆ ಆದಿಶಕ್ತಿ ಭಗವಂತ ಭಗವತಿಯನ್ನು ನೋಡ್ದಂಗೆ ಆಕತಿ, ಆಕತಿಲ್ಲ? ಅದು ಹೆಂಗೆ ಎಷ್ಟು ಸಂತೋಷ ಅಂತಂದ್ರೆ, ಸಂತೋಷ ಪಡೋ ಹೃದಯ ಇದ್ರೆ ಹಂಗೆ ಆಕಾವೆಲ್ಲ, ಹಂಗೆ ಬೇಕಲ್ಲ ಮನಸ್ಸಲ್ಲಿ. ಇಲ್ಲಿ ಎಷ್ಟು ಜನ ತಾಯಂದ್ರೆ ಕುಂತಿರ್ತಾರೆ, ಮೂರ್ನಾಲ್ಕು ಜನ ಸಲ ತೊರ ಇದ್ರ ಹಾಕಿವಲ್ಲ, ಅವ್ರು ಏನೋ ಉಡಿ ತುಂಬಿವು. ಯಾವಾಗ ನಾ ತಾಯಂದ್ರಿಗೆ ಅವ್ರ ಹೆಣ್ಣು ಮೇಲೆ ಹೋಗಿ ಮೂರು ಬಟ್ ಭಸ್ಮ ಧರಿಸ ಸಾಲು ಹಚ್ಕೋತ ಹೋಗ್ತಾನೆ. ಅಟ್ಟು ಭಸ್ಮ ಧರಿಸಿದ ಬಳಕ ಅವ್ರಿಗೆಲ್ಲ ಗೊತ್ತಾಯ್ತು. ಅವ್ರ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ ನಾ ನಮಸ್ಕಾರ ಮಾಡೀನಿ, ಅಲ್ಲಿ ಚೈತನ್ಯ ಪರಮಾತ್ಮಂದ ಐತಲ್ಲಿ. ಅಂದ್ರೆ ಆಕಿ ಜಗಜ್ಜನನಿ ಆದಿಶಕ್ತಿ ಸ್ವರೂಪ ಅಂತ ಸಂತೋಷ.
ಮಾಡಿವಿಲ್ಲ, ಎಲ್ಲರಿಗೂ ಗೊತ್ತೈತಲ್ಲ. ಆಗ ಇಲ್ಲಿ ಹತ್ತು ಮಂದಿ ತಾಯಂದಿರು ಏನು ಕುಂತಾರಲ್ಲ, ನಮ್ಮ ಧರ್ಮದೊಳಗೆ ಒಂದು ಗ್ರಂಥ ಐತಿ, ವೀರಶೈವ ದಶರತ್ನ. ಲಿಂಗಾಯತ ಧರ್ಮದ ಎಲ್ಲ ಆಚಾರ ವಿಚಾರಗಳನ್ನು ಹೇಳ್ತಕ್ಕಂಥ, ದಶವಿಧ ಕರ್ಮಗಳನ್ನು ಹೇಳ್ತಕ್ಕಂಥ ಗ್ರಂಥಕ್ಕೆ ದಶರತ್ನ ಅಂತ. ಹಂಗೆ ನಮ್ಮ ತಾಯಂದಿರು ಇವತ್ತು ಹತ್ತು ಮಂದಿ ರತ್ನದ ಉಪಾಧಿ ಒಳಗೆ ಮಲ್ಲಮ್ಮನ ಪುರಾಣ ಮಾಡ್ತಾರೆ. ಇರ್ಲಿ, ಹಂಗೆ ಹೇಳ್ಕೊಂತ ಹೋದ್ರೆ ನಾವು ಮೊದಲು ಪುರಾಣ ಹೇಳಿದವ್ರಲ್ರಿ. ಅದೇ ಇರಲಿ. ನಮ್ಮ ಸೇವಾ ಬಳಗದವ್ರದ್ದು ಒಂದು ಮಾತು ಹೇಳಿದ್ರು ಆಗಲೇ ಒಂದು ನಮ್ಮ ಶಾಸ್ತ್ರಿ. ಏನು ಹೇಳಿದಂತಂದ್ರೆ, ಮಠಗಳು ಮುಂದೆ ಬರ್ಬೇಕಾದ್ರೆ ಸೇವೆ ಮಾಡೋರಲ್ಲಿ ಭಾಳ ಸೌಜನ್ಯ ಇರಬೇಕು, ಅವ್ರ ಜೊತೆ ಪ್ರಾಮಾಣಿಕವಾಗಿರಬೇಕು, ನಿಷ್ಠಾದಿಂದ ದುಡಿಬೇಕು, ಅಲ್ಲಿ ಲಾಭ ದೃಷ್ಟಿಯಿಂದ ಕೆಲಸ ಮಾಡಬಾರ್ದು. ಯಾಕ್ರಿ ಅವು ತಾತ್ವಿಕವಾಗಿ ಧಾರ್ಮಿಕವಾಗಿ ಪಾದರಕ್ಷೆ ಮತ್ತು ಅಹಂ ಬಿಟ್ಟು ಬರಬೇಕು ಅನ್ನೋದು ಸರಿನೇ ಐತಿ. ಅದ್ರ ಜೋಡಿ ಪ್ರಾಮಾಣಿಕ ಮತ್ತು ಅವು ಅಡ್ಡು ಬಿಟ್ಟು ಬಂದ ಒಳಗೊಂದು ಒಂದು ಲಕ್ಷ ರೂಪಾಯಿ ಕತ್ತರಿಸಿದಂದ್ರೆ ಏನು ಮಾಡಿದ್ರಿ ಅವ? ಆದ್ರೆ ಆದರೆ ಈ ಮಠ ಮುಂದೆ ಬರ್ಬೇಕಾದ್ರೆ ಆ ಫೌಂಡೇಶನ್ನ ಉದಯಲಿಂಗ ನನಗೆ ಕೊಟ್ಟಿದ್ದ ನಾ ಹಾಕಿನಿ ಆ ಮಾತು ಬರೋವ್ರಿ. ಪ್ರಾಮಾಣಿಕ ಎಷ್ಟು ಪ್ರಾಮಾಣಿಕತೆ ಐತಿ ಅಂತಂದ್ರೆ, ಒಂದು ಪುರಾಣ ಹೇಳಿ ಐವತ್ತು ಸಾವಿರ ಹಿಡ್ಕೊಂಡು ಲಕ್ಷಗಟ್ಟಲೆ ತಂದರು ಒಂದು ಪೈಸಾ ನಲವತ್ತೈದು ವರ್ಷದೊಳಗೆ ನನ್ನ ಸ್ವಂತಕ್ಕೆ ಒಟ್ಟ ಉಪಯೋಗ ಮಾಡಿದ್ರು ನಿಮ್ಮ ಮಾತನ್ನು. ಇದರ ಪ್ರಭಾವ ಯಾರ ಮೇಲೆ ಐತೆ ಅಂದ್ರೆ ಇಲ್ಲೆಲ್ಲ ಭಕ್ತರ ಮೇಲೆ ಐತಿ. ಈಗೇನು ಸೇವೆ ಮಾಡ್ತಾರಲ್ರಿ ಅವರು, ಯಾರೂ ಈ ಮಠದ ಒಂದು ಹತ್ತು ಪೈಸಾ ಅಪೇಕ್ಷೆ ಇಟ್ಟು ಮಾಡಿಲ್ಲ. ಅವ್ರ ಕೈಯಾಗ ಈ ಸಲ ಮೊನ್ನೆ ಎಲ್ಲ ಶಿವರಾತ್ರಿ ಕಾರ್ಬಾರ್ ಕೊಟ್ಟ ಬಿಟ್ಟಿದ್ದೆವು. ಒಟ್ಟು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ಅವ್ರ ಕೈಯಾಗಿತ್ತು. ಏನು ಮಾಡ್ತೀರಿ ಅಂತ ನಾವು ಒಟ್ಟ ಕೇಳಿಲ್ಲ ಅವ್ರಿಗೆ. ಏನು ಹ್ಞೂ ನೀವೇನು ಮಾಡ್ತೀರಿ ಮಾಡ್ರಿ ಅಂತಂದೀವಿ. ಅಷ್ಟು ರೊಕ್ಕಿದ್ರು ಅಷ್ಟೆಲ್ಲ ಕಾರ್ಬಾರ್ ಮಾಡಿದ್ರು. ಸೇವಾ ಬಳಗ ಹೆಸರು ಅವರೇ ಇಟ್ಕೊಂಡಾರ, ಹೆಸರು ಎಷ್ಟು ಚಂದ ಇಟ್ಟಾರ ನೋಡ್ರಿ, ಉದಯಲಿಂಗೇಶ್ವರ ಸೇವಾ ಬಳಗ. ಮತ್ತೇನಾರ ಆ ಬಳಗ ಈ ಬಳಗ ಅಂದಿಲ್ಲ ಅವರು, ಸೇವಾ ದೃಷ್ಟಿಯಿಂದ ಇಟ್ಕೊಂಡಾರ. ಹಾಗೆ ಅವರೆಲ್ಲ ಸೇವಾ ಮಾಡೋದ್ರಿಂದ ಮಠ ತನ್ನಿಂದ ತಾನ. ನಾವು ನಿಸ್ವಾರ್ಥ ಭಾವನೆಯಿಂದ ಮಾಡೋರು ಗುರುಗಳದೀವಿ. ನಿಸ್ವಾರ್ಥ ಭಾವನೆಯಿಂದ ಸೇವೆ ಮಾಡ್ತಕ್ಕಂಥ ಶಿಷ್ಯರು ತಯಾರಾಗ್ಯಾರ, ತಾನೇ ಮಠ ತಯಾರ. ಇನ್ನು ಎರಡನೇದಾಗಿ ಅವುಗಳದ್ದು ಭಾಳ ಹೇಳ್ಬೇಕು, ಅವ್ರದ್ದು ಭಾಳ ಐತಿ. ಹಾಂ, ತಾಯಂದಿರೆಲ್ಲ ಅವ್ರು ಎಷ್ಟೋ ಜನ ಬರಲಿ ಎಷ್ಟೋ ಜನ ಹೋಗಲಿ, ಭಾಳ ಮಂದಿ ಬರತ್ತಾರ. ಯಾವಾಗ ಏನು ಹೇಳ್ತೀವಿ ನಾವು ಹೇಳಿದ್ದೆಲ್ಲ ವೇದವಾಕ್ಯ ಅಂತ ಪಾಲಿಸ್ತಾರೆ. ಯಾರೂ ಹಿಂದೊಂದು ಮುಂದೊಂದು ಅಥವಾ ಕಪಟ ಭಾವನೆಯಿಂದ ಕೃತ್ರಿಮ ಭಕ್ತಿಯಿಂದ ನಮ್ಮ ವಿಷಯಕ್ಕೆ ಮಾಡಿಲ್ಲ. ಮತ್ತು ಎಲ್ಲ ಅಷ್ಟು ಜನ ತಾಯಂದಿರು ಮಾಡ್ಯಾರ, ನಮ್ಮ ದಾಸೋಹ ಬಳಗ ಸೇವಾ ಬಳಗದವರು ಮಾಡ್ತಾರೆ. ಹಾಗಾತು ಅಂತಂದ್ರೆ ಯಾವ ಮಠಗಳಿದ್ದರೂ ಮುಂದೆ ಬಂದೇ ಬರ್ತಾವೆ. ಆ ದಿಶೆಯೊಳಗೆ ನಮ್ಮ ಮೂರು ಜನ ಬಹಳ ಸುಶೀಲರು ಈ ದೃಷ್ಟಿಯೊಳಗೆ ಅಂತನ್ನೋ ಮಾತನ್ನು ತಿಳಿಸಿ, ಸಮಯ ಭಾಳ ಆಗೈತಿ. ಮತ್ತಿನ್ನು ನಾಮಕರಣ ಕಾರ್ಯ ಇದ್ರೊಳಗೆ ಇನ್ನೊಂದು ಒಬ್ಬ ತಾಯಿದು ಹೇಳ್ಬೇಕು ನಾವು, ಹೆಣ್ಮಕ್ಳದ್ದು ಹೇಳಕತ್ತೀವಲ್ರಿ. ಹಾಂ, ಮಾನ್ಯ ಒಬ್ಬ ಹೆಣ್ಮಗಳು ಯಾರು ದಾಸೋಹ ಮಾಡಿದ್ರು. ಹಾಂ, ಅಲ್ಲೆಲ್ಲ ಐದಾರು ಮಂದಿ ಕೂತಿದ್ದೆವು. ಆಕೆ ದಾಸೋಹ ಅವತ್ತು ಮುಗಿತು. ಮಾರನೇ ದಿವಸ ಎಲ್ಲ ಓಡಾಡೋ ಕಂಪ್ನಿ ಐತಲ್ರಿ ಶಾಸ್ತ್ರಿಗಳು. ಇವ್ರು ಸೇವಾ ಬಳಗದವ್ರು ಮರುದಿವ್ಸ ನನ್ನ ಕಡೆ ಎರಡೂವರೆ ಸಾವಿರ ರೂಪಾಯಿ ತಂದು ಕೊಟ್ರು. ರೊಕ್ಕ ಯಾರೂ ಇಟ್ಕೊಳಕ್ಕೆ ಹೋಗಂಗಿಲ್ಲ ರೀ. ಇದು ಯಾಕಪ್ಪ ಇದೆಲ್ಲಿದು ಬಂತು ದುಡ್ಡು ಅಂತ ನಾವು ಕೇಳಿದೆವು. ಇದು ನಿನ್ನೆ ಯಾಕೆ ಹೆಣ್ಮಗಳು ರೀ ದಾಸೋಹ ಮಾಡಿದ್ದಾಳಲ್ರಿ, ಅದ್ರೊಳಗಿಂದ ಇದು ಎರಡೂವರೆ ಸಾವಿರ ರೂಪಾಯಿ ಉಳ್ದೈತಿ ಅಂತ. ಮತ್ತು ಅವ್ರಿಗೆ ಕೊಡಬೇಕಿಲ್ಲ ಅಂತ ನಾ ಹೇಳಿದೆ. ಯಾಕಂದ್ರೆ ಅದ್ರೊಳಗೆ ಇನ್ನೂ ಮುಂದೆ ಭಾಳ ಭಾಳ ಚಂದ ಐತಿ ವಿಷಯ. ಮತ್ತು ಅವ್ರಿಗೆ ಕೊಡ್ಬೇಕಿಲ್ಲಪ್ಪ, ಅವ್ರ ರೊಕ್ಕ ಉಳ್ದದ್ದು ಅಂತ. ಅವಾಗ ಮಂದಿ ಕಡಿಮೆ ಇತ್ತು, ಎರಡೂವರೆ ಸಾವಿರ ರೂಪಾಯಿದಾಗ ಮುಗಿತ್ರ ಅದು. ಆಕೆ ಪಾಪ ಹೆಣ್ಮಗಳು ಐದು ಸಾವಿರ ರೂಪಾಯಿ ಕೊಟ್ಬಿಟ್ಟಾಳ್ರಿ ಇವ್ರ ಕೈಯಾಗ. ನೋಡು, ನಾ ಅಂತೂ ಹೆಣ್ಮಗಳದು ನನಗೆಲ್ಲ ಏನೂ ತಿಳಿಯಂಗಿಲ್ಲ, ನೀವೇ ಏನು ಮಾಡ್ತೀರಿ ಮಾಡ್ರಿ ಅಂತ ಐದು ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ರು. ಇವರು ಐತೆ ಅಂತ ಏನು ಇದನ್ನು ಮಾಡಂಗಿಲ್ಲ. ಅದನ್ನು ಒಂದು ಟ್ರೈನಿಂಗ ಐತಿ ಅಂತ ಯಾವುದನ್ನು ದುರುಪಯೋಗ ಮಾಡಬಾರ್ದು. ಅದನ್ನು ಸರಿಯಾಗಿ ಹಾಲು ಕುಡಿದನ ಕುಡಿಲಕ್ಕ ಕೊಟ್ಟಾರ, ಅದನ್ನು ಮತ್ತೊಂದು ಏನಾರು ಮಾಡಕ್ಕೆ ಕೊಟ್ಟಿಲ್ಲ. ಅದಕ್ಕೆ ಅವರು ಗುರುಗಳ ಮಾತು ನಂಗೆ ಎರಡೂವರೆ ಸಾವಿರ ರೂಪಾಯಿ ಖರ್ಚು ಮಾಡಿ ಎರಡೂವರೆ ಸಾವಿರ ರೂಪಾಯಿ ಉಳ್ಯಾನ ಹಾಕಿ ಕೊಡಕ್ಕೆ ಹೋದ ಕೂಡಲೇ, ಹೇಯಪ್ಪ ನಾ ಮಠಕ್ಕಂತ ಕೊಟ್ಟೀನಿ, ಈ ಎರಡೂವರೆ ಸಾವಿರ ನನಗೆ ಕೊಡ್ತೀರಿ, ಹೋಗಿ ಅಲ್ಲೇ ಅಪ್ಪ ಕೊಡ್ರಿ, ಅಪ್ಪನ ಮಠಕ್ಕೆ ತಾನೇ ಮಾಡ್ತಾರೆ. ಅವಾಗ ಇದನ್ನೆಲ್ಲ ಅವ್ರು ಹೇಳಿದರು ನನಗೆ. ಹೇಳಿದ ಕೂಡಲೇ ಬಿರಿಯ ಮನುಷ್ಯ ಇತ್ತಲ್ಲ ಒಂದು ಹೆಣ್ಮಗಳು ಏನು ದೊಡ್ಡ ಗುಣದಕ್ಕಿದಾಳಪ್ಪ ಹೋದ್ ನಾವು ನಮ್ಮ ಊರಾಗ ಅಕ್ಕಿ ಎಲ್ಲ ಹಾಕಿರೋ ಇಲ್ಲ ಅಂತ ಕೇಳೋರ್ದಾರ, ಅಕ್ಕಿನ ತಂದು ಕೊಡ್ತೀವಿ ಅಂತಾರ. ಅಂದ್ರೆ ಒಳಗೆ ಒಬ್ಬೊಬ್ರು ಹಂಗಾರು ಅದಾರ, ಬೆಲ್ಲನೂ ನಾವೇ ತಂದು ಕೊಡ್ತೀವಿ, ಖಾರ ಪುಡಿನೂ ನೀವೇನೋ ತರ್ಲಕ್ಕೆ ಹೋಗ್ಬೇಡ್ರಿ, ನಿಮ್ಮ ಖರ್ಚು ಇಟ್ಟಂತ ಹೇಳಬೇಡ್ರಿ, ನಾವೇ ಎಲ್ಲ ತಂದು ಕೊಟ್ಟ ಮೇಲೆ ಮಾಡ್ರಿ ಅನ್ನೋರು ಅದಾರ. ಆ ಹೆಣ್ಮಗಳು ಐದು ಸಾವಿರ ರೂಪಾಯಿ ಕೊಟ್ಟು ಮತ್ತೆ ಎರಡೂವರೆ ಸಾವಿರ ಉಳಿದ್ರು ಅಲ್ಲೇ ಕೊಡ್ರಿ ಅಂತಾಳಲ್ಲ, ಇಂಥವ್ರು ಇದ್ರೆ ಮಠ ಇನ್ನೊಂದು ಮಾರು ಮುಂದೆ ಹೋಗತ್ತೆ ಅಂತ ಹೇಳಿದ. ಅದಕ್ಕೆ ಯಾವುದಕ್ಕೂ ಈ ಮಠದೊಳಗೆ ನಾ ಮೇಲೆ ಮೇಲೆ ಹೇಳ್ತಿರ್ತೇನೆ, ಈ ಮಠದೊಳಗೆ ನೀವು ಯಾರು ಕೊಟ್ಟರು, ಏನು ಕೊಟ್ಟರು, ಎಷ್ಟು ಕೊಟ್ಟರು, ಏನು ಕೊಟ್ಟರು, ಎಷ್ಟು ಕೊಟ್ಟರು ಒಂದು ನಯ್ಯ ಪೈಸಾನು ದುರುಪಯೋಗ ಆಗಿಲ್ಲ, ಆಗೋದು ಇಲ್ಲ. ಆ ಮಾತು ಬೇರೆ. ಅದಕ್ಕೆ ಆ ತಾಯಿ ಅಷ್ಟು ದೊಡ್ಡ ಮನಸ್ಸು ಮಾಡ್ಯಾಳಲ್ಲ. ಇನ್ನು ಮುಂದಿನ ಎಲ್ಲ ನೀವು ದಾಸೋಹ ಮಾಡೋರೆಲ್ಲ ಅದೇ ರೀತಿಯಾಗಿ. ಮತ್ತು ನಾ ಹೆಚ್ಚು ಕಡಿಮೆ ಶಾಸ್ತ್ರಿಗಳ ನಾ ನಮ್ಮ ಊರಾಗ ಇರಲಿ ಯಾರಿಗೇ ಇರಲಿ ಒಟ್ಟ ಬೇಡೋದಿಲ್ಲ, ಬೇಡೋದಿಲ್ಲ ಅಂತ ಅನ್ನೋದು ಅದು ಇದನ್ನ ಐತಿ. ಆದ್ರೆ ನಾ ಒಂದೇ ಕೆಲಸ ಹೇಳ್ತೀನಿ ರೀ, ನಾ ಏನು ದುಡ್ಡು ಬೇಡಿಲ್ಲ, ಅದನ್ನು ಕೊಡು ಇದನ್ನು ಕೊಡಲ್ದಿಲ್ರಿ. ಒಂದು ಕೆಲಸ ಹೇಳ್ತೀನಿ ನೋಡು, ಏಯ್ ನಾಳೆಗೆ ದಾಸೋಹ ಮಾಡ್ಲ ನೀ ಅಂದಿನಿಲ್ಪ, ಹಾಂ ಇದು ಒಂದು ಹೇಳಿ ನೋಡು, ಅದ್ರೊಳಗೆ ನಂದು ಏನೂ ಇಲ್ಲ. ಅದಕ್ಕೆ ಆ ಧೈರ್ಯ ಐತದ. ಈ ದುಡ್ಡು ಬೇಡಿದವರು ಅಪ್ಪ ರೊಕ್ಕ ಬೇಡಿದ್ರು ನೋಡು ಅಂತಾರೆ. ಅಲ್ಲ ಇವನ ನೀನು ನಾಳೆಗೆ ದಾಸೋಹ ಮಾಡಿದಂದ್ರೆ ಎಷ್ಟು ಸಾವಿರ ಎರಡು ಸಾವಿರ ಮಂದಿ ಉಣ್ತಾರೆ, ಅದ್ರ ಪುಣ್ಯ ಎಲ್ಲ ನೀನು ಪದರಾಗ ಐತೆ. ಅದಕ್ಕೆ ನನಗೆ ಹೇಳಕ್ಕಂತೀನಿ, ನಮ್ಗೆ ಹೇಳಕ್ಕೆ ಏನೂ ನಿರ್ಭಯ ಇಲ್ಲ. ಅದಕ್ಕೆ ಮುಂದಿನದೇ ಇದ್ರೊಳಗೆ ಈ ಪುರಾಣ ಮುಗಿಯೋರಿಗೆ ಎಲ್ಲರೂ ದಾಸೋಹ ಮಾಡಿರಿ, ಶಾಸ್ತ್ರಿಗಳನ್ನು ಪ್ರಸಾದಕ್ಕೆ ಕರ್ಕೊಂಡು ಹೋಗ್ರಿ. ಇವತ್ತು ಯಾರು ದಾಸೋಹ ಮಾಡ್ಯಾರ್ರಿ?
ಶಿವಗಪ್ಪ ಡೊಮ್ನಾಳ್ ನಮ್ಮ ಟ್ಯಾಕ್ಟ್ರ್ ಇದ್ರ ಕಾಯಂ ಇಲ್ಲಿ ಮಠದಾಗ ಏನ್ರ ಕೆಲಸ ಬಂದು ಅಂತಂದ್ರೆ ಇಮಿಡಿಯೇಟ್ ಅವಾಗ ಹೋಗ್ತೈತ್ರಿ ಫೋನ್. ಹಾಂ, ಇಂಥ ಸಾಮಾನು ಬೇಕಾಗಿತ್ತು, ಅವನು ರೆಡಿನೇ ಇರ್ತಾನೆ. ಹಂಗೆ ಅಚ್ಚುಕಟ್ಟಾಗಿ ಹಿಂಗೆ ಸೇವೆ ಮಾಡೋರೆಲ್ಲ ಭಾಳ ಮಂದಿ ಅದಾರಂತ ಎಲ್ಲ ಕೆಲಸ ರೀ ಇಲ್ಲಿ. ಮಠದಂದು ಹೊರಗೆ ಎಂದೂ ಹೋಗಿಲ್ಲ, ಯಾರಿಗೆ ನಾ ಏನೂ ಬರ್ರಿ ಅಂತ ಕರೆಯಂಗಿಲ್ಲ. ಇಲ್ಲೇ ಕುಂತಲ್ಲಿ ಕೆಲಸ ಆಗ್ಬೇಕಾದ್ರೆ ಈ ಓಡಾಡಿ ಸೇವಾ ಬಳಗದವರೆಲ್ಲ ಭಾಳ ಮಂದಿ ಬಂದರು, ಈ ಸರಳ ಆತು. ಮೊದಲಿಂದ ನಲವತ್ತೈದು ವರ್ಷದೊಳಗೆ ಇಲ್ಲೇ ಕುಂತಲ್ಲೇ ಎಲ್ಲ ಕೆಲಸ ಆಗ್ಬೇಕಾದ್ರೆ ಶಿವಗಪ್ಪನಂಥವ್ರು ಭಾಳ ಮಂದಿ ಅದಾರ. ಹಾಂ, ಆ ದಿಶೆ ಒಳಗೆ ಇವತ್ತಿನ ಪ್ರಸಾದ ಮಾಡ್ಯಾನ. ಆ ಶಿವಗಪ್ಪನ ಚಿರಂಜೀವ ಬಂದು ಮಾಲೆಯನ್ನು ಆಶೀರ್ವಾದ ತಗೋಬೇಕು. ತಾಯಂದಿರೆಲ್ಲ ಇಷ್ಟು ಜನ ನೀವು ಏನು ತೊಟ್ಟಲ್ದ ಇದ್ರೊಳಗೆ ಕುಂತಿರಲ್ಲ. ಹಾಂ, ಮಾದೇಶ.